ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 64ನೆಯ ಪದ್ಯ ಈ ರೀತಿಯಲ್ಲಿದೆ. ಎಂದು ಸುದತ್ತಾಚಾರ್ಯರ ಮುಂದಣಿನರ ಮನೆಗೆ ಪೋಗದುರ್ವೀಭರಮಂ ನಂದನನೊಳ ಭಯ ರುಚಿಯೊಳ್ ಸಂಧಿಸಿ ತಾನ್ ಜೈನ ದೀಕ್ಷೆಯಂ ಕೈಕೊಂಡಂ. ವಿಂಗಡಿಸಿ ಓದೋಣ. ಎಂದು ಸುದತ್ತಾಚಾರ್ಯರ ಮುಂದಣಿನ್ ಅರಮನೆಗೆ ಹೋಗದೆ ಉರ್ವೀಭರಮಂ ನಂದನನೊಳ್ ಅಭಯರುಚಿಯೊಳ್ ಸಂಧಿಸಿ ತಾನ್ ಜೈನ ದೀಕ್ಷೆಯಂ ಕೈಕೊಂಡಂ. ಕೈಕೊಂಡಂ ಎಂಬುದು ಕ್ರಿಯಾಪದ. ಯಾರು? ಯಶೋಮತಿ. ಯಶೋಮತಿ ಮಹಾರಾಜ ಇಲ್ಲಿ ಸುದತ್ತಾಚಾರ್ಯರಿಂದ ಧರ್ಮ ಮಾರ್ಗವನ್ನು ತಿಳಿಯುತ್ತಾ ಇದ್ದಾನೆ. ಸುದತ್ತಾಚಾರ್ಯರು ಉಪದೇಶ ಮಾಡ್ತಾ ಇದ್ದಾರೆ. ಸುದತ್ತಾಚಾರ್ಯರು ಹಿಂಸೆಯ ದುಷ್ಪರಿಣಾಮ ಏನು ಎಂಬುದನ್ನು ಪೂರ್ತಿಯಾಗಿ ತಿಳಿಸಿ, ಯಶೋಮತಿಯ ಹಿರಿಯರೇ ಏನೇನಾದರೂ ಸಂಕಲ್ಪ ಹಿಂಸೆಯಿಂದ ಏನೇನು ಆಯ್ತವರಿಗೆ ಎಂಬುದನ್ನು ಹೇಳಿದಾಗ, ಎಷ್ಟು ಜೀವರಾಶಿಗಳನ್ನು ಕೊಂದಂತಹ ಪಾಪ ನಾನು ಮಾಡಿದ್ದೇನೆ, ಎಷ್ಟೋ ಜೀವರಾಶಿಗಳು, ಹಾಗಾದರೆ ನನಗೆಂತಹ ನರಕ ಉಂಟಾಗ್ತದೋ ಎಂಬಂತಹ ಒಂದು ಭಾವನೆ ಅವನ ಮನಸ್ಸಿಗೆ ಬರ್ತದೆ. ಎನಗಿನ್ ಇನ್ನೆಂತಪ್ಪ ನರಕಂ ಇದಿರ್ವಂದಪುದೋ ಎಂದು ಎಂದು ಎಂಬುದಾಗಿ ಪ್ರಾರಂಭ ಆಗ್ತದೆ ಈ ಪದ್ಯ. ಎಂದು ಇದಿರ್ವಂದಪುದೋ ಎಂದು, ಇನ್ನೆಂತಹ ನರಕ ನನಗಾಗಿ ಕಾದಿದೆಯೋ ಅಥವಾ ನನಗೆ ಇದಿರು ಬರುತ್ತದೋ, ನಾನು ಯಾವ ನರಕಕ್ಕೆ ಹೋಗಬೇಕಾಗುತ್ತದೋ ಎಂದು ಎಂದು ಭಾವಿಸಿ ಎಂಬರ್ಥ. ಎಂದು ಸುದತ್ತಾಚಾರ್ಯರು ಗುರುಗಳು ಅಲ್ಲಿ ಹೇಳ್ತಾ ಇದ್ದಾರೆ ವಿಷಯಗಳನ್ನು. ಅವರ ಮುಂದಣಿನ್, ಅವರ ಎದುರಿನಲ್ಲೇ ಇದ್ದಾನೆ ಈತ, ಅವರ ಮುಂದೆಯೇ ಇದ್ದಾನೆ. ಅಲ್ಲಿಂದ ಪುನಃ ಹಿಂದಕ್ಕೆ ಹೋಗಲಿಲ್ಲ. ಮುಂದಣಿನ್ ಅರಮನೆಗೆ ಹೋಗದೆ, ಬೇಟೆಗಾಗಿ ಬಂದಂಥವನು ಅವನು ಪುನಃ ಹಿಂದಕ್ಕೆ ಅರಮನೆಗೆ ಹೋಗಲಿಲ್ಲ. ಯಾವಾಗ ಅವನಿಗೆ ವೈರಾಗ್ಯ ಉಂಟಾಯ್ತು, ಈಗ ವೈರಾಗ್ಯ ಉಂಟಾಗಿದೆ ಅವನಿಗೆ. ವೈರಾಗ್ಯ ಅಂದರೆ ಈ ಲೋಕದಲ್ಲಿ ಇರುವುದು ಬೇಡ, ಇನ್ನು ಇರುವುದು ಸರಿಯಲ್ಲ, ಈ ರೀತಿಯಲ್ಲಿರುವುದು ಸರಿಯಲ್ಲ, ಈ ರೀತಿಯ ಜೀವನ ಸರಿಯಲ್ಲ, ನಾನು ಜೈನ ದೀಕ್ಷೆಯನ್ನು ಕೈಕೊಳ್ಳಬೇಕು ಎಂಬಂತಹ ಭಾವನೆ ಅವನ ಮನಸ್ಸಿಗೆ ಬಂದಿದೆ. ಸುದತ್ತಾಚಾರ್ಯರ ಮುಂದಣಿನ್ ಅರಮನೆಗೆ ಹೋಗದೆ, ತನ್ನ ನಿವಾಸ ಅರಮನೆ, ಅಲ್ಲಿಗೆ ಹೋಗದೆ, ಅಲ್ಲಿಗೆ ಹೋಗಲಿಲ್ಲ, ಅಲ್ಲಿಗೆ ಹೋಗುವ ನಿಶ್ಚಯವನ್ನು ಮಾಡಲೇ ಇಲ್ಲ ಆತ. ನಿಜವಾಗಿ ಆತ ಕಾರ್ಯಕ್ರಮದ ಪ್ರಕಾರ ಬೇಟೆ ಮುಗಿದು ಮನೆಗೆ ಹೋಗಬೇಕಾಗಿತ್ತು, ಇಲ್ಲ, ಹೋಗದೆ. ಉರ್ವಿ ಭರಮಂ, ಉರ್ವಿ ಅಂತ ಹೇಳಿದರೆ ಭೂಮಿ ಎಂಬ ಅರ್ಥ. ಉರ್ವಿ, ಉರ್ವಿ ಭರ, ಭರ ಎಂಬುದಕ್ಕೆ ಭಾರ ಎಂಬುದೊಂದರ್ಥ, ಭರಣ ಪೊರೆಯುವುದು, ಪಾಲನೆ ಪೋಷಣೆ ಎಂಬುದು ಇನ್ನೊಂದರ್ಥ. ಉರ್ವಿ ಭರಮಂ, ಉರ್ವಿಯ ಪೋಷಣೆಯನ್ನು ಅಥವಾ ಆಡಳಿತವನ್ನು ಎಂಬ ಅರ್ಥ. ಭರ ಎಂಬುದರಿಂದ ಇನ್ನೊಂದು ಭರಣ ಎಂಬಂತಹ ಇನ್ನೊಂದು ಪದ ಇದೆ. ಭರಣ ಅಂದರೂ ಪೊರೆಯುವುದು, ರಕ್ಷಿಸುವುದು ಎಂಬ ಅರ್ಥ. ಹಾಗೆ ಭರಣ ಅಂದರೆ ರಕ್ಷಿಸುವವನು ಎಂಬ ಅರ್ಥವೂ ಇದೆ. ಭರಣ ಎಂಬುದು ನಮ್ಮ ಕೇರಳದಲ್ಲಿ ಇದೇ ಸಂಸ್ಕೃತ ಶಬ್ದ, ಇದು ಆಡಳಿತ ಎಂಬ ಅರ್ಥವನ್ನು ಕೊಡುವ ಹಾಗೆ ಅಲ್ಲಿ ಬಳಕೆಯಲ್ಲಿ ಉಂಟು. ಭರಣ, ಕೇರಳ ಭರಣಂ ಅಂತ ಹೇಳಿದರೆ ಕೇರಳ ಸರ್ಕಾರ ಅಂತ ಅರ್ಥ. ಸರ್ಕಾರ ಎಂಬ ಅರ್ಥದಲ್ಲಿ ಭರಣ ಎಂಬ ಪದವನ್ನು ಅಲ್ಲಿ ಪ್ರಯೋಗ ಮಾಡ್ತಾರೆ. ಅದು ಪ್ರಜೆಗಳನ್ನು ಪಾಲಿಸುವುದು, ಪೊರೆಯುವುದು, ರಕ್ಷಿಸುವುದು, ಅದರ ಹೊಣೆಗಾರಿಕೆ ಸರ್ಕಾರದ್ದಾದ್ದರಿಂದ ಅದು ಭರಣ. ಹಾಗೆ ಮುಂದಣಿನ್, ಸುದತ್ತಾಚಾರ್ಯರ ಮುಂದಣಿಂ, ಮುಂದಿನಿಂದ ಎಂಬುದು. ನಾವು ಹೊಸಗನ್ನಡದಲ್ಲಿ ಮುಂದಿನಿಂದ, ಸುದತ್ತಾಚಾರ್ಯರ ಬಳಿಯಿಂದ ಎಂಬ ಅರ್ಥ. ಅಲ್ಲಿ ಮುಂದಣಿಂ, ಅಲ್ಲಿ ಅಣ್ಣ ಎಂಬಂತಹ ಪ್ರಯೋಗ ಅಣಾಗಮ ಆಗಿದೆ. ಈ ಅಣ್ಣ ಎಂಬಂತಹ ಆಗಮ ಈಗ ಈ ಷಷ್ಠಿ ವಿಭಕ್ತಿಯಲ್ಲಿ ಬೇರೆ ಬೇರೆ ಆಗಮಗಳು ಬರ್ತವೆ. ಷಷ್ಠಿ ವಿಭಕ್ತಿ ಆ ಎಂಬುದು, ಈಗ ಮರದ ಎಂಬಲ್ಲಿರುವ ಆ, ಮನುಷ್ಯನ ಎಂಬಲ್ಲಿರುವ ಆ, ಕೊನೆಯ ಆ, ಅದು ಷಷ್ಠಿ ವಿಭಕ್ತಿ ಪ್ರತ್ಯಯ. ಆ ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಮೊದಲು ಕೆಲವು ಆಗಮಗಳಾಗ್ತವೆ. ಪ್ರಕೃತಿ ಮತ್ತೆ ಪ್ರತ್ಯಯದ ಮಧ್ಯದಲ್ಲಿ ಕೆಲವು ಆಗಮಗಳು. ಆ ಆಗಮಗಳಲ್ಲಿ ಬೇರೆ ಬೇರೆ ಆಗಮಗಳನ್ನು ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಹೇಳಿದ್ದಾನೆ. ಭಾಷೆಯಲ್ಲಿ ಪ್ರಯೋಗದಲ್ಲಿರುವಂತಹದ್ದನ್ನೇ ಎತ್ತಿ ಹೇಳಿದಂತಹದ್ದಾತ. ದಾಗಮ ಅಂತ ಇದೆ, ಆಮೇಲೆ ಇನಾಗಮ ಎಂಬುದಿದೆ, ಆಮೇಲೆ ಅಣಾಗಮ ಎಂಬುದಿದೆ, ಅರಾಗಮ ಎಂಬುದಿದೆ. ಇದನ್ನೆಲ್ಲ ಆತ ವಿವರಿಸಿದ್ದಾನೆ. ಯಾವ ಯಾವ ಸಂದರ್ಭಗಳಲ್ಲಿ ಇಂತಹ ಆಗಮಗಳು ಬರ್ತವೆ ಎಂಬುದನ್ನು ಹೇಳಿದ್ದಾನೆ. ಈಗ ಉದಾಹರಣೆಗೆ ದಾಗಮ, ಈಗ ಮರ ಎಂಬುದು ಪ್ರಕೃತಿ, ಅದಕ್ಕೆ ಆ ಎಂಬ ಷಷ್ಠಿ ವಿಭಕ್ತಿ ಪ್ರತ್ಯಯ ಬಂದಾಗ ಮರದ ಎಂಬುದು ಆಗ್ತದೆ. ಅದು ಎಲ್ಲಿಂದ ಬಂತು? ದಾಗಮ, ದ ಎಂಬುದು ಆಗಮ ಆಗ್ತದೆ, ದ ಆಗಮ, ದಾಗಮ ಎಂಬುದು. ಆಮೇಲೆ ಇನಾಗಮ, ಈಗ ವಿಷ್ಣು ವಿನ, ಇನ, ಅಲ್ಲಿ ಇನ ಎನ್ನೆಂಬುದು ಆಗಮ ಆಗ್ತದೆ, ಇನಾಗಮ ಅಂತ ಅದಕ್ಕೆ ಹೆಸರು. ವಿಷ್ಣು, ಅದಕ್ಕೆ ಆ ಬಂದಾಗ ವಿಷ್ಣು ವಿನ ಎಂಬುದಾಗ್ತದೆ. ಹಾಗೆಯೇ ಹರಿ ಎಂಬುದಕ್ಕೆ ಆ ಬಂದಾಗ ಹರಿಯ ಎಂಬುದಾಗ್ತದೆ. ಅದು ಯಕಾರಾಗಮ ಎಂಬಂಥದ್ದು ಸಂಧಿಯ ಸಂದರ್ಭದಲ್ಲಿ ಅದನ್ನು ಹೇಳಲಾಗಿದೆ. ಆದ್ದರಿಂದ ಅದಕ್ಕೆ ಯಾಗಮ ಅಂತ ಪ್ರತ್ಯೇಕವಾಗಿ ಹೇಳಿಲ್ಲ. ಇಲ್ಲಿ ಯಕಾರಾಗಮ ಎಂಬುದು ಸಂಧಿಯ ಸಂದರ್ಭದಲ್ಲೇ ಉಂಟು. ಇರಲಿ. ಆಮೇಲೆ ಇನ್ನು ದಾಗಮದ ಬಗ್ಗೆ ಹೇಳಿದೆ. ಇನ್ನು ಅರಾಗಮ ಅಂತ ಉಂಟು. ಅರ್ ಶಕಟ್ರೇಫ ಅಥವಾ ಅರ, ಅರ್ ಎಂಬುದರ ಆಗಮ. ಈಗ ನೂರರ, ಆರರ ಈ ಥರದ ಸಂದರ್ಭಗಳಲ್ಲೆಲ್ಲ ಅರ್ ಎಂಬುದು ಆಗಮ ಆಗ್ತದೆ. ಹಾಗೆ ಅಣಾಗಮ ಎಂಬಂತಹದ್ದು ಅದು ಸಾಮಾನ್ಯವಾಗಿ ದಿಗ್ವಾಚಕಗಳಿಗೆ ಅಣಾಗಮ ಬರ್ತದೆ ಅಂತ ಹೇಳ್ತಾನೆ. ದಿಗ್ವಾಚಕಗಳು ಈಗ ಮೂಡು, ಪಡು, ತೆಂಕು, ಬಡಗು ಕನ್ನಡದ ದಿಗ್ವಾಚಕಗಳು. ನಾವು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಎಂಬುದಾಗಿ ಸಂಸ್ಕೃತ ಪದಗಳನ್ನು ರೂಢಿಗೆ ತಂದು ಬಿಟ್ಟಿದ್ದೇವೆ, ಉಪಯೋಗ ಮಾಡ್ತೇವೆ. ಆದರೆ ಮೂಡು, ಪಡು, ತೆಂಕು, ಬಡಗು, ಮೂಡ, ಪಡುವ, ತೆಂಕ, ಬಡಗ ಈ ಥರದ ಪ್ರಯೋಗಗಳು ನಮ್ಮ ಹವ್ಯಕ ಭಾಷೆಯಲ್ಲಿ ದಕ್ಷಿಣ, ಉತ್ತರ ಇತ್ಯಾದಿಗಳನ್ನು ಬಳಸುವುದೇ ಇಲ್ಲ. ಅಲ್ಲಿ ಸಂಸ್ಕೃತ ಪದಗಳನ್ನು ಬಳಸುವುದಿಲ್ಲ. ಕನ್ನಡದ ಮೂಡು, ಪಡು, ತೆಂಕು, ಬಡಗು, ಮೂಡ ಅದನ್ನೇ ಬಳಸುವಂತಹದ್ದನ್ನು ನಾವು ನೋಡ್ತೇವೆ. ಹಾಗೆ ಅದಕ್ಕೆ ಅಣ, ಅಣ್ಣ ಎಂಬಂತಹ ಆಗಮ ಅಲ್ಲಿ ಬರ್ತದೆ. ಮೂಡಣ, ಪಡುವಣ, ತೆಂಕಣ, ಬಡಗಣ ಎಂಬುದು. ಮೂಡು, ಪಡು, ತೆಂಕು, ಬಡಗು, ಅದಕ್ಕೆ ಆ ವಿಭಕ್ತಿ ಪ್ರತ್ಯಯ, ಅದರ ಮಧ್ಯದಲ್ಲಿ ಅಣ್ ಎಂಬುದು ಆಗಮ. ಮೂಡಣ, ತೆಂಕಣ, ಪಡುವಣ, ಬಡಗಣ ಎಂಬಂತಹದ್ದು. ಹಾಗೆ ಮೇಗಣ, ಕೆಳಗಣ, ಅದು ಕೂಡ ದಿಗ್ವಾಚಕ. ಮೇಗು, ಕೆಳಗು, ಅದು ದಿಗ್ವಾಚಕ ಆಗ್ತದೆ. ಹಾಗೆ ಇಲ್ಲಿ ಮುಂದು ಎಂಬುದು ಕೂಡ ದಿಗ್ವಾಚಕವಾಗಿ ಬಳಕೆಯಾಗಿ ಅಲ್ಲಿ ಅಣ್ಣ ಎಂಬುದು ಆಗಮ ಆಗಿದೆ. ಮುಂದಣ, ಮುಂದಣಿನ್, ಅಣ್ಣ ಆದ್ಮೇಲೆ ಅಲ್ಲಿಂದ ಇನ್ ಎಂಬಂತಹದ್ದು ಬಂದಿದೆ. ಮುಂದಣಿಂ, ಮುಂದಣಿನ್ ಅರಮನೆಗೆ ಹೋಗದೆ, ಅಲ್ಲಿ ಮುಂದು ಎಂಬುದಕ್ಕೆ ಇನ್ ಎಂಬಂತಹ ಇನ್ ಅಲ್ಲಿ ವಿಭಕ್ತಿ ಪ್ರತ್ಯಯ ಬಂದಿದಲ್ಲ, ಮುಂದಣಿಂ ಎಂಬಂತಹದ್ದು. ಇಂ ಎಂಬ ವಿಭಕ್ತಿ ಪ್ರತ್ಯಯ ಬಂದಾಗ ಮುಂದಣಿಂ ಅಲ್ಲಿ ಅದು ಪಂಚಮ ವಿಭಕ್ತಿ, ಮುಂದಣಿಂದ ಎಂಬಂತಹದ್ದು. ಮುಂದಣಿನ್ ಅರಮನೆಗೆ ಅಲ್ಲಿ ಅಣಾಗಮ ಎಂಬುದು ಬಂದಿದೆ. ಮುಂದಣಿನ್ ಅರಮನೆಗೆ ಹೋಗದೆ ಉರ್ವೀಭರಮಂ, ಉರ್ವಿ ಭೂಮಿ, ಭರ ಅದರ ಆಡಳಿತ, ಪೊರೆಯುವಿಕೆ ಇತ್ಯಾದಿ. ಉರ್ವಿ ಭರಮಂ ನಂದನನೊಳ್ ಅಭಯರುಚಿಯುಳ್ ಸಂಧಿಸಿ, ಕೂಡಲೇ ತನ್ನ ಮಗನಾದಂಥ ಅಭಯರುಚಿ, ಅಭಯರುಚಿಗೆ ಸಂಧಿಸಿ, ಅಭಯರುಚಿಯೊಳ್ ಸಂಧಿಸಿ, ಅಭಯರುಚಿಯಲ್ಲಿ ಸೇರಿಸಿ ಎಂಬರ್ಥ. ಅಂದರೆ ಅಭಯರುಚಿಗೆ ಈ ಹೊಣೆಗಾರಿಕೆಯನ್ನು ವಹಿಸಿ ಎಂಬುದಾಗಿ. ಹಾಗಾದರೆ ಬೇಟೆಗೆ ಬಂದಾಗ ಅಭಯರುಚಿಯು ಅಲ್ಲಿ ಇದ್ನೋ ಅಂತ ಕೇಳಿದರೆ ಅಲ್ಲಿ ಈ ಸಂದರ್ಭದಲ್ಲಿ ಹೇಳಿಲ್ಲ, ಅವ ಅರಮನೆಯಲ್ಲಿದ್ದಾನೆಂಬುದನ್ನು ಹೇಳಲಿಲ್ಲ, ಅವನು ಅಲ್ಲೇ ಇದ್ದಾನೆ ಎಂಬ ಅರ್ಥವನ್ನು ನಾವು ಮಾಡಿಕೊಳ್ಬೇಕಾಗ್ತದೆ.
ಈ ಬೇರೆ ಯಶೋಧರ ಚರಿತೆ ಕಾವ್ಯಗಳಲ್ಲಿ ಅಲ್ಲಿಗೆ ಅಭಯರುಚಿ ಬಂದ ಎಂಬುದನ್ನು ತಿಳಿಸಿದ್ದುಂಟು ಎಂಬುದಾಗಿ ವ್ಯಾಖ್ಯಾನದಲ್ಲಿ ಡಾಕ್ಟರ್ ಪದ್ಮಪ್ರಸಾದ್ ಅವರು ಹೇಳಿದಂತಹದ್ದುಂಟು. ಅಂದರೆ ಈ ಸುದತ್ತಾಚಾರ್ಯರು ಧರ್ಮ ಮಾರ್ಗದ ಉಪದೇಶವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈತ ಅಭಯರುಚಿ ಪ್ರಾಯಶಃ ತನ್ನ ತಂಗಿಯನ್ನೊಡಗೂಡಿಕೊಂಡಿರಬಹುದು, ಅಲ್ಲಿಗೆ ಬಂದ ಅಂತ ಹೇಳಿ. ಅಲ್ಲಿಗೆ ಬಂದ ಆತನು ಈ ಧರ್ಮವನ್ನು ಕೇಳಿದ. ಹಾಗೆ ಕೇಳಿ ಅವರಿಗೂ ತಮ್ಮ ಪೂರ್ವಭವಗಳೆಲ್ಲ ಪುನಃ ನೆನಪಿಗೆ ಬಂದು ಇತ್ಯಾದಿ ವರ್ಣನೆಗಳುಂಟು ಎಂಬುದಾಗಿ ಹೇಳ್ತಾರೆ. ಆ ವಿವರಗಳನ್ನು ಇಲ್ಲಿ ಜನ್ನ ಕೊಟ್ಟಿಲ್ಲ, ಇರಲಿ. ಅಂತೂ ಅಲ್ಲಿ ಮಗನಾದಂಥ ಯಶೋಮತಿಯ ಮಗನಾದಂಥ ಅಭಯರುಚಿ ಕುಮಾರ ಇದ್ದಾನೆ. ಆ ಕುಮಾರನಿಗೆ ರಾಜ್ಯಭಾರವನ್ನು ಒಪ್ಪಿಸಿ, ರಾಜ್ಯದ ಹೊಣೆಗಾರಿಕೆಯನ್ನು, ರಾಜ್ಯದ ಆಡಳಿತವನ್ನು ಆತನಿಗೆ ಒಪ್ಪಿಸಿ, ಉರ್ವಿ ಭರಮಂ ನಂದನನುಳ್ಳ ಅಭಯರುಚಿಯೊಳು ಸಂಧಿಸಿ ಅವನಲ್ಲಿ ಅದನ್ನು ಸೇರಿಸಿ ತಾನು ಸಂಪೂರ್ಣವಾಗಿ ಇದರಿಂದ ಇನ್ನು ಹೊರಗೆ, ಈ ವ್ಯವಸ್ಥೆಯಲ್ಲಿ ತಾನಿಲ್ಲ ಎಂಬ ನಿರ್ಣಯವನ್ನು ಮಾಡ್ತಾನೆ. ಇನ್ನು ನಾನು ದೀಕ್ಷೆ ಕೈಗೊಳ್ತೇನೆ, ಜೈನ ದೀಕ್ಷೆ. ಜೈನ ದೀಕ್ಷೆಯನ್ನು ಕೈಗೊಳ್ಳುವಂತಹ ಸಂದರ್ಭದಲ್ಲಿ ಎಲ್ಲವನ್ನೂ ಬಿಟ್ಟುಕೊಟ್ಟು, ತನ್ನದು ಎಂಬಂತಹ ವಸ್ತುಗಳೇನಿವೆ ಅವೆಲ್ಲವನ್ನೂ ಬಿಟ್ಟುಕೊಟ್ಟು, ಮಾತ್ರ ಅಲ್ಲ ತನ್ನದು ಎಂಬಂತಹ ಭಾವನೆಯನ್ನೇ ದೂರ ಮಾಡಿ ಜೈನ ದೀಕ್ಷೆಯಂ ಕೈಕೊಂಡಂ. ಅದೇ ಸುದತ್ತಾಚಾರ್ಯರ ಮುಂದೆಯೇ ಆತ ಜೈನ ದೀಕ್ಷೆಯ ನಿಶ್ಚಯವನ್ನು ಮಾಡ್ತಾನೆ, ಅಂದರೆ ಸಂಕಲ್ಪವನ್ನು ಮಾಡ್ತಾನೆ ಮತ್ತು ಆ ಜೈನ ದೀಕ್ಷೆಯನ್ನು ಕೈಕೊಳ್ತಾನೆ, ತೊಡಗುತ್ತಾನೆ, ಅದಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಸುದತ್ತಾಚಾರ್ಯರ ಶಿಷ್ಯನಾಗಿ ಆತ ಜೈನ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾನೆ ಎಂಬ ಅರ್ಥ. ಹೀಗೆ ಹಿಂದಿನಿಂದಲೇ ಕೆಲವು ಪದ್ಯಗಳ ಹಿಂದಿನಿಂದಲೇ ಪ್ರಾರಂಭವಾದಂತಹದ್ದು ಕೈಕೊಂಡಂ ಎಂಬಲ್ಲಿ ಒಂದು ಮುಕ್ತಾಯವನ್ನು, ಮುಗಿತಾಯವನ್ನು ಹೊಂದುತ್ತದೆ. ಎಂದು ಎಂಬುದಾಗಿ ಪ್ರಾರಂಭ ಆಗ್ತದೆ. ಎಂದು ಎಂಬುದು ಹಿಂದಿನ ವಾಕ್ಯದ ಮುಂದುವರಿಕೆಯಾಗಿ, ಹಿಂದಿನ ಪದ್ಯದ ಕೊನೆಯ ಭಾಗದ ಮುಂದುವರಿಕೆಯಾಗಿ ಅದು ಬಂದಂತಹದ್ದು. ಹೀಗೆ ಈ ಪದ್ಯಗಳಲ್ಲಿ ಒಂದೊಂದು ಪದ್ಯದಲ್ಲಿಯೂ ಒಂದೊಂದು ವಾಕ್ಯ ಪೂರ್ತಿ ಆಗುತ್ತದೆ ಎಂಬಂತಹದ್ದೇನಿಲ್ಲ. ವಾಕ್ಯ ಆಮೇಲೆ ಅಭಿಪ್ರಾಯ, ಅಭಿಪ್ರಾಯ ಮುಂದುವರಿತದೆ, ಹಾಗೆ ವಾಕ್ಯವು ಮುಂದುವರಿತದೆ. ಕೆಲವು ಪದ್ಯಗಳಲ್ಲಿ ಅದು ಕೊನೆಗೊಳ್ಳುವಂತಹದ್ದಿದೆ, ಅಥವಾ ಒಂದೇ ಪದ್ಯದಲ್ಲಿ ಎರಡೋ ಮೂರೋ ವಾಕ್ಯಗಳಿರಲೂಬಹುದು, ಅದು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ. ಇಲ್ಲೆಲ್ಲ ಯಾವ ವರ್ಣನೆಯ ವೈಭವ ಇತ್ಯಾದಿಗಳು ಯಾವುದು ಇಲ್ಲದೆ ಕಥೆಯನ್ನು ನೇರವಾಗಿ ಇದ್ದದಿದ್ದ ಹಾಗೆ ಸ್ವಭಾವೋಕ್ತಿ ಎಂಬುದಾಗಿ ಹೇಳ್ತಾರಂತಹ ಆ ಆ ರೀತಿಯ ಆ ಕ್ರಮವನ್ನು ಹಾಗೆ ಸಹಜವಾಗಿ ಕಥೆಯನ್ನು ಹೇಳ್ತಾ ಹೋಗಿದ್ದಾನೆ ಇಲ್ಲಿ ಜನ್ನ. ಆತ ಜೈನ ದೀಕ್ಷೆಯನ್ನು ಕೈಕೊಂಡಂ, ಆತ ಕೈಕೊಂಡ ಅಂತ. ಆ ರಾಜ ಜೈನ ದೀಕ್ಷೆಯನ್ನು ಕೈಕೊಳ್ಳುವಾಗ ಏನೇನಾಯಿತು ಪರಿಣಾಮ ಎಂಬುದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾನೆ. ಒಂದು ಪರಿಣಾಮವನ್ನು ಇಲ್ಲೇ ಹೇಳಿದ್ದಾನೆ.
ಉರ್ವೀಭರಮಂ ಮಗನಾದಂಥ ನಂದನದಂಥ ಅಭಯ ರುಚಿಯೊಳ್ ಸಂಧಿಸಿ ಅಂತ ಹೇಳಿ. ಅಂದರೆ ರಾಜತ್ವ ಬದಲಾಯಿತು. ಈಗ ಲೋಕದಲ್ಲಿ ಒಂದು ವ್ಯವಸ್ಥೆ ಎಂಬುದು ನಡೀಬೇಕಲ್ಲ. ಆತ ಜಿನದೀಕ್ಷೆಯನ್ನು ಹಾಗೆ ಕೈಕೊಳ್ಳುವಾಗ ತನ್ನಲ್ಲಿದ್ದಂತಹ ಹೊಣೆಗಾರಿಕೆಯನ್ನು ಏನು ಮಾಡಬೇಕು ಎಂಬಂತಹದ್ದು ಉಳೀತದಲ್ಲ. ಆದ್ದರಿಂದ ಹೊಣೆಗಾರಿಕೆಯನ್ನು ಸಂಪೂರ್ಣವಾಗಿ ಮಗನಿಗೆ ವಹಿಸಿದಂತಾಗ ರಾಜನೇ ಬದಲಾದ ಹಾಗಾಯಿತು. ಒಬ್ಬ ರಾಜ ಹೋಗಿ ಇನ್ನೊಬ್ಬ ರಾಜ ಬಂದ ಹಾಗಾಯಿತು. ಮಗನೇ ಆದರೂ ಇವನು ಇನ್ನೊಬ್ಬ ರಾಜ ತಾನೇ. ಹಾಗೆ ಆ ವ್ಯವಸ್ಥೆ ಬೇಕು. ಅದಕ್ಕಾಗಿ ತನ್ನ ಹೊಣೆಗಾರಿಕೆಯನ್ನು ಆತ ಇನ್ನೊಬ್ಬನಿಗೆ ಬಿಟ್ಟುಕೊಟ್ಟು, ತನ್ನ ಮಗನಿಗೆ ಬಿಟ್ಟುಕೊಟ್ಟು ತಾನು ಜೈನ ದೀಕ್ಷೆಯನ್ನು ಕೈಕೊಂಡಿದ್ದಾನೆ. ನಮಸ್ಕಾರ.